ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಮ್ಮೂರಲ್ಲಿ ಇನ್ನೊಂದು ಬಲೆ ಬಿಟ್ಟಿದ್ದಾರೆ. ಸಿಕ್ಕಾಪಟ್ಟೆ ಮೀನ್ ಬಿದ್ದಿದೆ. ಎಷ್ಟು ರಾಶಿ ಮೀನ್ ಬಿದ್ದಿದೆ ಅಂತ ತೋರಿಸ್ತೀನಿ ನೋಡಿ. ಇವಾಗ ಬಲೆ ಸೈಡ್ ಹೋಗ್ತಾ ಇದ್ದೀನಿ ನೋಡಿ. ಸಿಕ್ಕಾಪಟ್ಟೆ ಮೀನ್ ಬಿದ್ದಿದೆ. ಫುಲ್ ಗೇಮ್ ಆಗ್ಬಿಟ್ಟಿದೆ ಇವಾಗ. ಇವತ್ತು ಸಿಕ್ಕಾಪಟ್ಟೆ ಮೀನ್ ಬಿದ್ದಿದೆ. ಇಲ್ಲಿ ನೋಡಿ, ಬಲೆ ಕೂಡ ಎಳ್ಸೋಕ್ ಆಗ್ತಾ ಇಲ್ಲ, ಆ ರೇಂಜಿಗೆ ಮೀನ್ ಬಿದ್ದಿದೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಮೀನ್ ನೋಡಿ. ಇಲ್ಲಿ ನೋಡಿ, ಇವ್ರು ಮೀನನ್ನು ಎಕ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ಏ ಇಂಡಿಯಾಕ್ಕೆ ಇಂಡಿಯಾಕ್ಕೆ ಎಲ್ಲ ರೆಡಿ ಮಾಡಿ ನೋಡಿ, ಸಿಕ್ಕಾಪಟ್ಟೆ ಮೀನ್ ಬಿದ್ದಿದೆ, ಸಿಕ್ಕಾಪಟ್ಟೆ ಬಿದ್ದಿದೆ. ಗುರು ಲೋಡ್ ಲೋಡು.
ನಂಗೆ ಪಾಲಿಲ್ಲ ಇದ್ರಾಗೆ, ನಾ ಸಾರು ಕೊಟ್ಕೊಡ್ಬೇಕು.
ಇಲ್ಲಿ ನೋಡಿ, ಚಟ್ಲಿ, ಅಡುಮೀನ್. ನೋಡಿ, ಇಲ್ಲೆಲ್ಲ ಮೀನನ್ನು ಎತ್ತಿಟ್ಕೊಂಡಿದ್ದಾರೆ ಮನೆ ತಗೊಂಡು ಹೋಗಕ್ಕೆ. ಕೊಡವಿ ನೋಡಿ, ಎಲ್ಲ ಕೊಡವಿ ಎಲ್ಲ ಲೈಕ್ ಲೈಕ್ ಕೊಡವಿ ಎಲ್ಲ ಎತ್ತಿಟ್ಕೊಂಡಾರೆ. ಅಲ್ಲಿ ತೋರಿಸ್ತೀನಿ, ಇಲ್ಲಿನ ಮೀನನ್ನ ತಗೊಂಡೋಗಿ ಅಲ್ಲಿ ಹಾಕಿದ್ದಾರೆ. ವೆಸ್ಟ್ ಎಂಡ್ ಗೇಮ್ ಆಡ್ದು ಬಿಟ್ರಲ್ಲ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಎಷ್ಟು ರಾಶಿ ಮೀನ್ ಬಿದ್ದಿದೆ. ಲೆಕ್ಕ ಬರ್ಕೊಂಬೋರು. ಇಲ್ಲಿ ನೋಡಿ ಅಡು ಮೀನು, ಪೂರಾ ಅಡು ಮೀನಿದೆ ನೋಡಿ. ನಮಸ್ಕಾರ. ಗೇಮ್ ಹೊಡೆದು ಬಿಟ್ರಲ್ಲ, ಏನ್ ಅನ್ಸತ್ತೆ ಇಷ್ಟು ರಾಶಿ ಮೀನ್ ಹೊಡೆದಿದ್ರಲ್ಲ?
ಏನಂತಿಲ್ಲ, ಪೂರ ಮೀನು ಹೋಯ್ತು ಅಲ್ಲಿ.
ಹೋಯ್ತಾ? ಅಯ್ಯೋ ದೇವ್ರು, ಚಿಕ್ಕಲಾಯ್ತಾ? ಹಾಯ್, ಮೀನ್ ಹೆಕ್ಲಿಲ್ಲ, ಮೀನ್ ಹೆಕ್ಲಿಲ್ಲ.
ಇಲ್ಲ ಇಲ್ಲ.
ಹ, ಹೆಕ್ಬೇಕಲ್ಲ.
ಇಲ್ವಾ? ಕೊಟ್ಟಿದ್ದ.
ಈ ಮೀನ್ಗೆ ಆಧಾರ್ ಕಾರ್ಡ್ ಅದ್ಯಾ?
ಇಲ್ಲ, ನಾಳೆ ಕಡೆ ಇಲ್ಲ.
ಇಲ್ಲಿ ನೋಡಿ, ಈಗ ಟೆಂಪೋ ಬಂದಿದೆ ಇವಾಗ. ಸಮುದ್ರದಲ್ಲಿ ತೊಳ್ಕೊಂಡು ಬಂದು ಇಲ್ಲಿ ಹಾಕ್ತಾ ಇದ್ದಾರೆ ನೋಡಿ. ಇಲ್ಲಿ ನೋಡಿ ಬಲೆ ಮಗ್ಚಿ ಯಾವ ರೀತಿ ಮೀನ್ ಸಿಗ್ತಾ ಇದೆ ಇಲ್ಲಿ ನೋಡಿ, ಸಿಕ್ಕಾಪಟ್ಟೆ. ಬರ್ಗಾಕಿದ್ರು ಆಗುದಿಲ್ಲ, ಅಷ್ಟು ರಾಶಿ ಮೀನಿದೆ ಇವಾಗ ಬಲೆ ಮಗ್ಚಿದ್ದಿದು. ಇಲ್ಲಿ ನೋಡಿ, ನೋಡಿ ಯಾವ ರೀತಿ ಇದೆ ನೋಡಿ, ಎಲ್ಲಿ ನೋಡಿದ್ರು ಮೀನೇಯ. ಇಲ್ಲಿ ನೋಡಿ, ಇದು ಬಲೆಯಿಂದ ಹೊರಗಡೆ ಇರೋ ಸಿಗ್ತಾ ಇರೋದೊಂದು. ಇಲ್ಲಿ ನೋಡಿ, ಆ ಹುಡುಗ ಎಲ್ಲ ಬರ್ಗ್ತಾ ಇದ್ದಾರೆ ನೋಡಿ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಸಿಕ್ಕಾಪಟ್ಟೆ. ಇಲ್ಲಿ ಇಲ್ಲಿ ಬರ್ಗು, ಇಲ್ಲಿ ಬರ್ಗು, ಇಲ್ಲಿ ಬರ್ಗು. ಹಾಕ ಹಾಕ, ಬರ್ಗ ಹಾಕ, ಅವ್ರಿಗೆ ಹಾಕ. ಇಲ್ಲಿ ನೋಡಿ ಸಿಕ್ಕಾಪಟ್ಟೆ. ಯಾರನ್ನು ಕೇಳ್ಬೇಕು ಅಂತ ಇಲ್ಲ, ಇಲ್ಲಿ ಬಂದ್ರೆ ಆಯ್ತು ಬರ್ಗಾಕ ಹೋಗುದು. ಇಲ್ಲಿ ನೋಡಿ, ಅಲೆಗಳ ಮೇಲೆ ಬರ್ತಾ ಇದೆ, ಒಂದರ ಮೇಲೆ ಒಂದು ಅಲೆಗಳು ಬರ್ತಾ ಇವೆ. ಸಿಕ್ಕಾಪಟ್ಟೆ ಮೀನ್ ಹೋಗಿದೆ, ಸಿಕ್ಕಾಪಟ್ಟೆ ಮೀನ್ ಕೂಡ ಬಿದ್ದಿದೆ. ಇಲ್ಲಿ ನೋಡಿ, ಇದೆಲ್ಲ ಮೀನೇ. ಇಲ್ಲಿಂದ ಆ ಕಡೆ ಎಲ್ಲ ಮೀನೇ. ನೋಡಿ, ಅಲೆ ರಭಸಕ್ಕೆ ಮೀನುಗಳು ಏಳ್ಸ್ಕೊಂಡ್ ಬರ್ತಾ ಇವೆ. ಇಲ್ಲಿ ನೋಡಿ, ಕಾಲಡಿ ಪೂರಾ ಮೀನೇ. ಬೇಕು ಅನ್ನಾಗ ಸಿಗಲ್ಲ. ಇಲ್ಲಿ ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಸುಮಾರು ಒಂದು 50 ಬುಟ್ಟಿ ಮೀನೇ ಹೋಗಿದೇನು. ಸಮುದ್ರದ ಮೀನು ಸಮುದ್ರಕ್ಕೆ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಂಗೆ ಆಗಿದೆ. ಇಲ್ಲಿ ನೋಡಿ, ಸಿಕ್ಕಾಪಟ್ಟೆ ಮೀನು. ಇವತ್ತೇ ಈ ರೀತಿಯಾಗಿ ನೋಡಿದ್ದು ಇವತ್ತೆಯ. ಇಲ್ಲಿ ನೋಡಿ, ದೊಡ್ಡ ಜಾತಿ ಮೀನಿಲ್ಲ ಅಂತ ಹೇಳಿದ್ರು ಇದೆಲ್ಲ ಮೀನು ಇಲ್ಲಿದೆ ನೋಡಿ. ನೋಡಿ ಗಾಯ್ಸ್, ಇಲ್ಲಿ ನೋಡಿ, ಇದೆಂತ ಹಾವ? ವಾ, ಅಲ್ಲಿ ನೋಡಿ ಅವರೆಲ್ಲ. ಏಯ್ ಏಯ್, ಇಲ್ಲಿಗಡೆ ಫುಲ್ ಅದ್ಯಾ? ಏಯ್, ಈ ಕಡೆ ಫುಲ್ ಅದೇ, ಆ ಕಡೆ ಫುಲ್ಲು. ಮತ್ತೆ ಬರ್ಗದ್ ಒಂದು 10-20 ಮುಟ್ಟಿ ಸಿಗ್ತದೆ. ನಮ್ಮ ಮಾರುತಣ್ಣವ್ರು ಕೂಡ ಮೀನ್ ತಗೊಂಡಿದ್ದಾರೆ. ಇಲ್ಲಿ ನೋಡಿ, ಇದು ದುಡ್ಡಿಗೆ ತಗೊಂಡಿದ್ದಲ್ಲ, ಬರಿಕೊಂಡಿದ್ದು. ಇಲ್ಲಿ ನೋಡಿ, ಸಿಕ್ಕಾಪಟ್ಟೆ ಇದೆ ಅಲ್ಲಿ. ಮಕ್ಕಳು ಬರ್ಬರ್ಗೆ ಆಗ್ತಾ ಇದ್ದಾರೆ, ಅವ್ರಿಗೆ ಈಜೋದಂದ್ರೆ ಇಷ್ಟ. ಇಲ್ಲಿ ನೋಡಿ, ಎಲ್ಲರೂ ಮೀನನ್ನ ತಗೊಂಡಿದ್ದಾರೆ. ಇಲ್ಲಿ ನೋಡಿ, ಸಿಕ್ಕಾಪಟ್ಟೆ ಮೀನಿದೆ ನೋಡಿ. ಜೀವಗಲ್ಲೇ ಅದು ಮೀನಲ್ಲಿ. ಅಲ್ಲ ಅಲ್ಲ, ಇಲ್ಲಿ ನೋಡಿ, ರಜೆ ಇರುವುದೊಂದು ಇವರೆಲ್ಲ ಮೀನ್ ಎಕ್ಕೋಕ್ ಬಂದಿದ್ದಾರೆ. ಇಲ್ಲಿ ನೋಡಿ, ಎಲ್ಲರೂ ಮೀನ್ ಎಕ್ಕೋರೆ. ಬಾಬಾ, ಅಲ್ಲಿ ಸಿಕ್ಕಾಪಟ್ಟೆ ಇದೆ ಅಲ್ಲಿ, ಅಲ್ಲಿ ಆ ಕಡೆ ಅವ್ರು ಆ ಮಕ್ಕಳು ಬರುತ್ತವ್ರಲ್ಲ ಅಲ್ಲಿ. ನೋಡಿ, ಬಲೆ ಕೂಡ ಖಾಲಿ ಮಾಡೋಕ್ ಆಗ್ತಾ ಇಲ್ಲ, ನೀರ್ ಬೇರೆ ಬರ್ತಾ ಇದೆ ಇಲ್ಲಿ. ಅಯ್ಯೋ, ಕಟ್ಟಿ ಹರಿದತ್ತದೆ, ಕೊಟ್ಟಿ ಹರಿದತ್ತದೆ, ವಜ್ಜೆ ಆಯ್ತು, ವಜ್ಜೆ ಆಯ್ತು. ಹಾ ಹಾ, ನನ್ನ ಎತ್ತರ ಗಾಡಿ ಮೇಲೆ ಮೀನ್ ತಕೋಪಕರು ಇಟ್ಕೊಂಡಂಗಾಯ್ತು. ಇವರೇ ನೋಡಿ ಬಲೆ ಓನರ್ ಈಶ್ವರಣ್ಣ. ಹಾಯ್. ಅದೇ ಸಾವುಕಾರ ಇಲ್ಲ ಅವ್ರೆ.
ಕೊಡ್ತದೀವಲ್ಲ ಮನೆ ಕೊಟ್ಟಗ ಬೇಡ.
ಎಲ್ಲರಿಗೂ ಬೈದವ್ರೆ. ಮೀನ್ ಸಿಕ್ಕಾಪಟ್ಟೆ ಬಿದ್ದದಲ್ಲ. ಬಾ ಹೋಪ.